ಜನತಾ ಶಿಕ್ಷಣ trust Mandya, dream cricket academy, P E T ಕ್ರೀಡಾ ಸಮುಚ್ಚಯ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆವಿ ಶಂಕರಗೌಡ ಸ್ಮರಣಾರ್ಥ ಪಿಇಟಿ ಆಹ್ವಾನಿತ T twenty cricket premier league season ಒಂದರ ಕೆವಿಎಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಸಮಾರೋಪ ಸಮಾರಂಭ ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ನಡೆಯಿತು. ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಚಲನಚಿತ್ರ ನಟರಾದ ರವಿಶಂಕರ್ ಗೌಡ ನಾಯಕತ್ವದ ಪಿಇಟಿ ಬ್ಲೂ ಸೋಲ್ಜರ್ಸ್ ವಿನ್ನರ್ ತಂಡವಾಗಿ ಹಾಗೂ ಲೂಸ್ಮಾದ ಯೋಗೇಶ್ ಅವರ ನಾಯಕತ್ವದ P E T red challengers runner up ಆಗಿ ಪ್ರಶಸ್ತಿಯನ್ನು ಪಡೆದುಕೊಂಡರು.
Gowda sir, I request all the team members, please join, join for receive the winners trophy. ಎಲ್ಲ ಕ್ರೀಡಾಪಟುಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಅಂಡ್.
ನಟ ರವಿಶಂಕರ್ ಮಾತನಾಡಿ, ಮಂಡ್ಯದಿಂದ ಪ್ರತಿಭೆಗಳು ಚೆನ್ನಾಗಿ ಬೆಳೆದು ಮಂಡ್ಯವನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಲಿ. ಎಲ್ಲ ಟೀಮ್ನಿಂದ ಒಳ್ಳೆಯ ಆಟಗಾರರು ಬಂದಿದ್ರು. ಮುಂದಿನ ವರ್ಷ ಸೀಸನ್ ಎರಡರಲ್ಲಿ ಎಲ್ಲ ತಂಡಗಳು ಚೆನ್ನಾಗಿ ಆಟ ಆಡೋಣ. ಅಷ್ಟರಲ್ಲಿ ಪಿಇಟಿ ಕ್ರೀಡಾಂಗಣ ಫ್ಲಡ್ಲೈಟ್ ಆಗಲಿ ಅಂತ ಆಶಿಸಿದರು.
ಖುಷಿಯಾದ ವಿಚಾರ. ಮೊದಲಿಗೆ ಬಾಯ್ಸ್ ಕಂಗ್ರ್ಯಾಚುಲೇಷನ್ಸ್ ಅಂಡ್ ನಮ್ಮ ಯೋಗಿ ಟೀಮ್ ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಸ್ವಲ್ಪದಲ್ಲಿ ಮಿಸ್ ಆಯಿತು, ಯಾಕೆಂದರೆ ಬಿಗಿನಿಂಗ್ ಪ್ಲ್ಯಾನ್ ಎಲ್ಲ ಯೋಗಿ ಹೇಳ್ದಂಗೆ ತುಂಬ ಪ್ಲ್ಯಾನ್ ಚೆನ್ನಾಗಿತ್ತು. Don't worry, ಚೆನ್ನಾಗಿ ಆಡೋಣ, ಚೆನ್ನಾಗಿ ಆಡ್ತೀರಾ, ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದೀರಾ. ಯೋಗಿ ಹೇಳ್ದಂಗೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಡಿ ಆಡೋಣ. ಆ್ಯಂಡ್ ನಮ್ಮ ಟೀಮ್ ಅವ್ರು ಇನ್ನೂ ಇಂಪ್ರೂವ್ ಆಗಿ ಕ್ಯಾಚ್ ಬಿಡಬೇಡಿ, ಇವತ್ತು ಬಿಟ್ಟಿದ್ದೆ ಹೋಯ್ತು ಅಂತ ಇರಲಿ, ನಮಗಿಂತ ಜಾಸ್ತಿ ಕ್ಯಾಚ್ ಬಿಟ್ಟರು ನಮ್ಮ ಆಪೋಸಿಟ್ ಟೀಮ್ ಅವರು, ಅದೊಂದು ಖುಷಿ. ಆ್ಯಂಡ್ ಪ್ಲೇಯರ್ಸ್ಗೆ ಹೇಳಬೇಕಾದ್ದೇನಿಲ್ಲ, ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್, ಎಲ್ಲ ಟೀಮಲ್ಲೂ ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದಿದ್ದರು. ಅದಕ್ಕೆ ಬಹುಮುಖ್ಯ ಕಾರಣ ನಮ್ಮ ನಂದ. ಸೊ ನಂದಾಗೋಸ್ಕರ ಒಂದು ಬಿಗ್ ಚಪ್ಪಾಳೆ ಬರಲಿ. ಆ್ಯಂಡ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಟೂರ್ನಮೆಂಟ್ನ, ಅದಕ್ಕೂ ಕೂಡ ನನ್ನ ವೈಯಕ್ತಿಕವಾಗಿ ನಾನು thanks ಹೇಳ್ತೀನಿ ನಂದ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್, ಈ ಒಂದು ಮೊದಲನೇ ಸೀಸನನ್ನು ಭಾಳ ಅದ್ಭುತವಾಗಿ ನಡೆಸ್ಕೊಂಡು ಚೆನ್ನಾಗಿ ಮುಗಿಸಿದ್ರ. ಇನ್ನು ಮುಂದಿನ ಸೀಸನಲ್ಲಂತೂ ಇನ್ನೂ ಚೆನ್ನಾಗಿ ಮಾಡೋಣ, ನಮ್ಮೆಲ್ಲರ ಬೆಂಬಲ ನಿಮಗಿದ್ದೇ ಇರುತ್ತೆ. ಆ್ಯಂಡ್ ನಮ್ಮ ನಾನು ಆಗಿರ್ಬೋದು, ನಮ್ಮ ಯೋಗಿ ಆಗಿರ್ಬೋದು, ವ್ಯಾಸ್ ಆಗಿರ್ಬೋದು, ಅಥವಾ ನಮ್ಮ ಗರುಡರಾಮು, ಯಾರು ಬಂದರು ನಮ್ಮ ಸೆಲೆಬ್ರಿಟಿ ಟೀಮ್, ನಾವು ಎಂತೆಂಥದ್ದು ಕಪ್ಪಾಡಿದ್ದೀವಪ್ಪ. ಶ್ರೀಲಂಕಾಗೆ ಹೋಗಿದ್ದೀವಿ, ಮಲೇಷ್ಯಾಗೆ ಹೋಗಿದ್ದೀವಿ, ದುಬೈಲಿ ಆಡಿದ್ದೀವಿ ಟೂರ್ನಮೆಂಟು, ಬೆಂಗಳೂರಲ್ಲಿ ಎಲ್ಲ ಆಡಿದ್ದೀವಿ. ಆದರೆ ಇಂಥ ಕಪ್ಪು ನಮ್ಮ ತಾಯಿನೇ ನೋಡಿರಲಿಲ್ಲ.
ಈ ಥರ ಕಪ್ಪೇ ನೋಡಿರ್ಲಿಲ್ಲ ನಾವು, ಏನೋ ಇಷ್ಟು ಉದ್ದ ಕೊಟ್ಟು ಕಳಿಸೋರು ಅಷ್ಟೇ. ಸೊ ಆದ್ರೆ ಇದನ್ನ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೆ, ಅಕಸ್ಮಾತ್ ನಾವು ಗೆದ್ದುಬಿಟ್ರೆ ಈ ಪ್ಯಾಕರ್ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಇರುತ್ತಲ್ಲ, ಅದ್ರಲ್ಲಿ ಕಳಿಸ್ರಪ್ಪ, ನಮ್ಮ ಕಾರಲ್ಲಿಗೆ ನಮ್ಮ ಗಾಡಿಯೆಲ್ಲ ತಗೊಳಕ್ಕಾಗಲ್ಲ ಅಂತ. ಖಂಡಿತ ಇಲ್ಲ, ಅದನ್ನ ಇಲ್ಲೇ ಬಿಡ್ತೀವಿ, ಇಲ್ಲೇ ಇರುತ್ತೆ, ನಮ್ಮ ಬ್ಲೂ ಬ್ಲೂ ಬಾಯ್ಸ್ ಜೊತೆನೇ ಇರುತ್ತೆ. ಸೊ ಇದೊಂದು ಅದ್ಭುತವಾದ ಟೂರ್ನಮೆಂಟ್ ಆಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೈಯಕ್ತಿಕವಾಗಿ ನನಗೆ, ನಾನು ಮಂಡ್ಯದಲ್ಲಿ ಹುಟ್ಟಿ ಬೆಳೆದಿದ್ದು, ಸೊ ಹಾಗಾಗಿ ಈ ಕಪ್ಪು ನಮ್ಮದೇ ಆಗಬೇಕು ಅಂತ ಮೊದಲಿಂದನೇ ನಮ್ಮ ಹುಡುಗರಿಗೆ, ಏ ಗೆಲ್ರೋ, ನನ್ನ ಮರ್ಯಾದೆ ಉಳಿಸ್ರೋ, ಮರ್ಯಾದೆ ಉಳಿಸ್ರೋ ಅಂತ ಕೇಳ್ಕೊತಾ ಇದ್ದೆ. ಮರ್ಯಾದೆ ಉಳಿಸಿದ್ದಾರೆ. ಸೊ ಮುಂದಿನ ಸೀಸನಲ್ಲೂ ಇನ್ನೂ ಚೆನ್ನಾಗಿ ಆಟ ಆಡೋಣ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆ, ನಮ್ಮ ಆ, ವೀಕ್ಷಕರನ್ನ ಪ್ರೇಕ್ಷಕರನ್ನ ಆಹ್ವಾನ ಮಾಡಿ ದಯವಿಟ್ಟು ಎಲ್ಲರನ್ನೂ ಸೇರಿಸೋಣ. ಅಷ್ಟೊತ್ತಿಗೆ ಫೆಡ್ಲೈಟ್ ಆಗಿಬಿಡ್ಲಿ.
ಕಾರ್ಯಕ್ರಮದಲ್ಲಿ ವಿಜೇತ ತಂಡ ಹಾಗೂ ರನ್ನರ್ ಅಪ್ ತಂಡಕ್ಕೆ ಜನತಾ ಶಿಕ್ಷಣ ಟ್ರಸ್ಟ್ ಖಜಾಂಚಿ ಎಚ್ ಪಿ ರವಿಶಂಕರ್ ಅವರು ಪ್ರಶಸ್ತಿ ವಿತರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಉಪಾಧ್ಯಕ್ಷ ಎಂಬಿ ಶ್ರೀಧರ್ ಅವರು ವಹಿಸಿದ್ರು. ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಟರುಗಳಾದ ಲೂಸ್ ಮಾದ ಯೋಗೇಶ್, ಕೆಜಿಎಫ್ ಗರುಡರಾಮ್, ರವಿಶಂಕರ್ ಗೌಡ, ವಿವಾನ್, ವ್ಯಾಸರಾಜ್ ಸೇರಿದಂತೆ ಸಂಗೀತ ನಿರ್ದೇಶಕರುಗಳು ಹಾಗೂ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು ಪಂದ್ಯಾವಳಿಯಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ನಿರ್ದೇಶಕ ಡಾಕ್ಟರ್ ರಾಮಲಿಂಗಯ್ಯ, ಕಾಲೇಜು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು.